ಬರ್ಬಣ. ಹಾ, ಓಣಮು ಪಾಯಸ ಅನ್ಪುಗ ಬಲ ಬರ್ಬಣ. ಓಣಮಿಗೆ ಪಾಯಸ ಮಾಡುವ, ಬರ್ತೀಯಾ? ನಾನು ಹೋಗ್ತೇನೆ, ಬಿಸಿಲುಂಟು ಆಯ್ತಾ? ಏನೋಪೆ ಹ್ಞೂ ಕುಲ್ಲೋಣ. ಬರ್ಬಣ ಬರ್ಪಣ. ಓ ಆಯ್ ಫ್ರೆಂಡ್ಸ್, ಫ್ರೆಂಡ್ನ ಬೈಕ್ ಅಂಚನೆ ಎನ್ನ ಸೈಕಲ್ ಪಿದೈ ಉಂತದೆ. ಸೈಕಲ್ ತೂಲೆ, ಸೈಕಲ್ ರಡ್ಡೆ ಟೈರ್ ಊರ ಪಾಡುಂಡು. ಆಂಡ ಚೂರು ಲೇಟ್ ಆವು. ತೂಲೆಗೆ ಚೈನ್ ಪೂರ ಪೋತುಂಡು. ಈ ಪುಡತ್ತ ಚೈನ್ ಪೋತುಂಡು, ಉಂದು ಪೋತುಂಡು. ಒಂಜಿ ಟೈರ್, ರಡ್ಡ್ ಟೈರ್, ರಡ್ಡ್ ಟೈರ್ ಇತ್ತಿನ ಯಾರು ರಿಮ್ಮು ಸರಿ ಉಂಡು. ಆಯ್ನ ಆಯ್ತಾ ಬುಲಿ ಪುಣೆ ಪಾಯಸ ಅನ್ಬ. ಹಾಂ, ಬರ್ಬಣ. ಹಾಂ, ಬರ್ಬಣ. ಏನಾರ ಪೋದು ಬರ್ಪ ಹಿಡ್ದುಕ ಬೈ ಅವ. ಈಗ ಕೇರಳದಲ್ಲಿ 9 ದಿವಸ ಓಣಂ ರಜೆ. ನನ್ನ ತಮ್ಮ ಸಹ ಮನೆಯಲ್ಲಿದ್ದಾನೆ. ಮನೆಯಲ್ಲಿ ಯಾರಿದ್ದಾರೆ? ಅಮ್ಮ ಇದ್ದಾರೆ, ತಮ್ಮ ಇದ್ದಾನೆ, ನಾನಿದ್ದೇನೆ. ನಮ್ಮ ಮನೆಯ ಜೂಲಿಂಟು, ಜಾನಿಂಟು. ಅದೇ ರೀತಿ ಇವತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು. ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 11 ಗಂಟೆ ಆಯಿತು. ಇವತ್ತು ನಾವು ಪಾಯಸ ಮಾಡುವ. ಅದೇ ರೀತಿ 2 ದಿವಸ ನಾನು ವಿಡಿಯೋ ಹಾಕಲಿಲ್ಲ. ಯಾಕೆಂದರೆ ನನ್ನ ಫ್ರೆಂಡಿನ ಮನೆಯಲ್ಲಿ ಒಂದು ಅಂಗಡಿಯ ಕೆಲಸ ಇತ್ತು. ಅದರ ಎರಡು ದಿನ ಕೆಲಸ ಇತ್ತು. ಇವತ್ತು ನಾವು ಓಣಂ ಲೆಕ್ಕದಲ್ಲಿ ಪಾಯಸ ಮಾಡುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಇವತ್ತು. ಇವತ್ತು ನಾವು ಒಳ್ಳೆ ರೀತಿಯಲ್ಲಿ ಪಾಯಸ ಮಾಡುವ. ಕರೆಕ್ಟ್ ಮಾಡಲಿಕ್ಕೆ ಗೊತ್ತಿಲ್ಲ, ಆದರೂ ಸಹ ಮಾಡುವ ಬನ್ನಿ. ಅದೇ ರೀತಿ 2 ದಿವಸ, ರಡ್ಡು ದಿನ ನಾನು ವೀಡಿಯೋ ಪಾರ್ತಜಿ. ಫ್ರೆಂಡ್ನ ಇಲ್ಲಲ್ಲ ಒಂಜಿ ಅಂಗಡಿದ ಕೆಲಸ ಇತ್ತಂಡು, ಸೋಕುದೊಂಜಿ ದೊಂಪ ಪಾಡಿರ ಇತ್ತಂಡು. ಆಯ್ನ ಎಪಿಸೋಡ್ ಆಂಡ ನೆಕ್ಸ್ಟ್ ವೀಡಿಯೋ ಪಾಡ್ಪೆ. ವೀಡಿಯೋ ದೆತ್ತಜಿ ನಾನು ದೆಪ್ಪೋಡತೆ ಅಂಚ ನೆಕ್ಸ್ಟ್ ವೀಡಿಯೋ ಪಾಡ್ಪೆ ಅಂಗಡಿದ ಬಗ್ಗೆ. ಈಗ ನಾವು ಮನೆಗೆ ಹೋಗಿ ಪಾಯಸ ಮಾಡುವ ಫ್ರೆಂಡ್ಸ್. ಇಲ್ಲಿ ಕಾಂಪೌಂಡ್ ಒಂದು ಹಾರು ಆಯ್ತಾ. ಈಗ ನಾವು ಸೀದಾ ಮನೆಗೆ ಹೋಗಿ ಪಾಯಸ ರೆಡಿ ಮಾಡುವ. ಬಲ ಬಲ ಮರ ಬಲ. ಓ ನಾಯಿ ಬೇವರ್ಸಿ ಬಲ ಬಲ್ಲಯ ಪಾಯಸ ಅನ್ಪಗ ಬಲ ಪಾಯಸ. ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಓಣಂದ ಲೆಕ್ಕದಲ್ಲಿ ಪಾಯಸ ಮಾಡುವ. ಎಷ್ಟು ಕರೆಕ್ಟ್ ಆಗ್ತದೆ ಗೊತ್ತಿಲ್ಲ, ಆದ್ರೂ ಸಹ ಪಾಯಸ ಮಾಡುವ ಬನ್ನಿ. ಪಾಯಸ ಬಲ ಬಲ ಬಲ.
ಎರಡು.
ಬೆಂಕಿ ಸ್ವಲ್ಪ ಮೇಲೆ ಇಟ್ಟು, ಇಲ್ಲಿ ಪಾತ್ರೆ ಇಲ್ಲ, ಅದಕ್ಕೊಂದು ಸ್ಟೀಲಿನ ತೋಪ ಅಂತ ಹೇಳುತ್ತಾರೆ ತುಳುವಿನಲ್ಲಿ. ಸ್ವಲ್ಪ ಮೇಲೆ ಇದೆಯಾ ಮಾರ, ನಿನ್ನ ಚಡ್ಡಿ ಒಳಗೆ ಕ್ಯಾಮರಾ ಹಿಡಿಬೇಡ. ಅಚೋ ಇಟ್ಟು ಇದು ಸ್ವಲ್ಪ ಬಿಸಿ ಆಗುವಾಗ ಏನ್ ಮಾಡ್ಬೇಕಂತ ಹೇಳ್ಬೇಕಾದ್ರೆ, ಸ್ವಲ್ಪ ಇದಕ್ಕಿಂತ ಗೀ ಗೀ ಮೊದಲು ಗೀ ಹಾಕು ಆಯ್ತಾ. ಸ್ವಲ್ಪ ಸಾಕು, ತುಂಬ ಬೇಡ. ಸ್ವಲ್ಪ ಹಾಕಿ ಅದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಬೇಕು. ಒಮ್ಮೊಮ್ಮೆ ಪರ ಪರ ಅಂತ ಇರ್ತದೆ ಆಯ್ತಾ. ಅದು ನಾವು ಎದುರು ಪರ ಪರ ಅಂತ ಇರ್ತದೆ. ಮತ್ತೆ ನಾವು ಏನ್ ಮಾಡಬೇಕು, ಅದೇ ರೀತಿ ಹಾಕ್ಬೇಕು. ಅದರಲ್ಲೆಲ್ಲ ಸಕ್ಕರೆ ಎಲ್ಲ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಿರ್ತದೆ. ಇದೊಂದು ಮತ್ತೆ ಇದನ್ನು ಹೀಗೆ ಮಿಕ್ಸ್ ಮಾಡಬೇಕು.
ಹಾಯ್ ಫ್ರೆಂಡ್ಸ್, ಗೀ ಹಾಕಿ ಆಯಿತು. ಮತ್ತೆ ನಾವು ಮಿಲ್ಮದವರ ಒಂದು ಪ್ಯಾಕೆಟ್ ಸಿಗ್ತದೆ, ಅದರಲ್ಲಿ ಸೇಮಿಗೆ ಇರ್ತದೆ, ಒಟ್ಟಿಗೆ ಇರ್ತದೆ, ಸೇಮಿಗೆ ಇರ್ತದೆ, ದ್ರಾಕ್ಷಿ ಇರ್ತದೆ, ಬೀಜ ಇರ್ತದೆ, ಎಲ್ಲ ಇರ್ತದೆ. ಒಂದು ಇದು ಅಂಗಡಿಯಲ್ಲಿ ಸಿಗ್ತದೆ ಆಯ್ತಾ. ಹಾಯ್ ಫ್ರೆಂಡ್ಸ್, ಇದು ಸಿಂಪಲ್ ಆಗಿರೋ ಒಂದು ಪಾಯಸ ಮಾಡೋದು ಓಣಮಿಗೆ. ಇದು ಯಾವುದರಲ್ಲಿ ಮಾಡೋದು ಅಂತ ಹೇಳ್ಬೇಕಾದ್ರೆ, ಮಿಲ್ಮದವರ ಒಂದು ಪ್ಯಾಕೆಟ್ ಉಂಟು. ಆ ಪ್ಯಾಕೆಟ್ ಅಲ್ಲಿ ಸೇಮಿಗೆ ಇರ್ತದೆ, ಬೀಜ ಇರ್ತದೆ, ಗೇರು ಬೀಜ ಇರ್ತದೆ, ದ್ರಾಕ್ಷಿ ಇರ್ತದೆ, ಎಲ್ಲ ಇರ್ತದೆ. ಅದನ್ನು ಹಾಕಿದ್ರೆ ಅದು ಪಾಯಸ ರೆಡಿ ಆಗ್ತದೆ. ಒಂದು ಚಿಕ್ಕ ಒಂದು ಪ್ಯಾಕೆಟ್, ಅದರ ಪ್ಯಾಕೆಟ್ ಇಲ್ಲಿ ಉಂಟು, ತೋರಿಸ್ತೇನೆ ನೋಡಿ. ಇದು ಮಿಲ್ಮದವರ ಮಾತ್ರ ಅಲ್ಲ, ನಂದಿನಿಯಲ್ಲಿ ಸಹ ಉಂಟು ನೋಡಿ ಅಂತೆ. ನೋಡಿ ಅಂತೆ, ಸೇಮಿಯಾ ಪಾಯಸ ಮಿಕ್ಸ್.
ಒಳ್ಳೆ ಪರಿಮಳ ಬರ್ತದೆ ಮಾರ್ರೆ ಪಾಯಸ. ಪಾಚ ಪಾಚ ಪಾಯಸ ಉಂಡ. ಹಾಂ, ಏ ಸರಿ ತಿರ್ಗೋಣ ಪಲ ಮಾರ್ರೆ.
ಹೇಗೆ ಮಾಡುವುದು ಅಂತ ಹೇಳುತ್ತೇನೆ. ನೀವು ನಂದಿನಿ ಅಥವಾ ಮಿಲ್ಮದವರ ಮಿಕ್ಸ್ ಪಾಯಸ ಅಂತ ಒಂದು ಪ್ಯಾಕೆಟ್ ಸಿಗ್ತದೆ. ಆ ಪ್ಯಾಕೆಟಲ್ಲಿ ಸಕ್ಕರೆ ಇರ್ತದೆ, ಬೀಜ ಇರ್ತದೆ, ಸೇಮಿಗೆ ಇರ್ತದೆ, ಎಲ್ಲ ಇರ್ತದೆ. ಅದನ್ನು ಸ್ವಲ್ಪ ಗೀ ಹಾಕಿ, ಅದರ ನಂತರ ಈ ಸೇಮಿಗೆ ಪ್ಯಾಕೆಟನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ, ಅದರ ನಂತರ ಏನು ಮಾಡಬೇಕು, ಹಾಲು ಹಾಕಬೇಕು. ಹಾಲು ಅಂದರೆ ಮಿಲ್ಕ್ ಹಾಕಬೇಕು. ಮಿಲ್ಕ್ ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಹಾಕಬೇಕು. ಒಮ್ಮೊಮ್ಮೆ ಅಡಿ ಪೊತ್ತುತ್ತದೆ, ಅಡಿ ಅಂದರೆ ಕರಂಚುತ್ತದೆ, ಅದನ್ನು ನೋಡಬೇಕು. ಕೆಲವರು ಮಾಡುವಾಗ, ನಾನು ಹಾಗೆ, ನಾನು ಎಲ್ಲ ಮಾಡುವಾಗ ಅಡಿ ಪೊತ್ತುತ್ತದೆ. ಮತ್ತು ಸ್ವಲ್ಪ ನಾವು ಏನು ಮಾಡಬೇಕು, ಪಾಯಸ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ ನೋಡುವ. ಪಾಯಸ ಎಂಚ ಉಂಟು ಪಂಡುದು ತೂಕ. ಗಾಳಿ ಬರ್ತದೆ ತೂಕ.
ಸೂಪರ್ ಉಂಟು. ಭಯಂಕರ ಶುಗರ್ ಜಾಸ್ತಿ ಆಗಿದೆ. ನಮ್ಮ ಇಲ್ಲಲ್ಲಿ ಕೈಲಿ ಬಾಡ್ತಂತು, ಬಾರದ ಬಾರದ ಕೈಲ ಬಾ. ನನ್ನ ಕಡೆ ಅಂತ ಜೂಲಿಗೆ ಬಾರ್ಪೆ, ಜೂಲಿಗೆ ಬಾರ್ಪೆ, ಬಲ ಬಲ, ಜೂಲಿಗೆ ಬಾರ್ಪೆ. ಜೂಲಿ ಅವಳ ಅವಳ ಅವಳು ಅವಳೆ ಅವಳೆ. ತಿನ್ನು ತಿನ್ಪುಣು ತಿನ್ಪುಣು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾನೆ ನಾನು. ಗೈಸ್, ಹ್ಯಾಪಿ ಓಣಂ. ಓಣಂ ಮುಗಿಯಿತು, ಆದರೂ ಸಹ ಎಲ್ಲರಿಗೆ ಬಾಯ್ ಬಾಯ್.